Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಕರೆಕ್ಟಾಗಿ ಈಗ 9:30, ಬೆಳಗ್ಗೆ 9:30ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬುಧವಾರ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನೇ ಪೂಜೆ ಮಾಡ್ದ, ದೀಪ ಹಚ್ಚಿ ಅವನೇ ಊದ್ಬತ್ತಿ ಎಲ್ಲ ಹಚ್ದ. ನಾನು ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಅವನೇ ಮಾಡ್ಕೊಂಡ. ಇಲ್ಲಿ ನಿಮಿಷ ನಿಮ್ಗೆ ತೋರಿಸ್ತೀನಿ. ಇವತ್ತು ಟಿಫನ್ಗೋಸ್ಕರ ಪಲಾವ್ ಮಾಡಿದ್ದೆ, ಪಾತ್ರೆಯಲ್ಲೇ ಪಲಾವ್ ಮಾಡಿದೆ ಇವತ್ತು. ಕುಕ್ಕರಿಂದು ಸ್ವಲ್ಪ ಇದು ರಬ್ಬರ್ ಇರುತ್ತಲ್ವ ಕ್ಲೋಸ್ ಮಾಡೋದು, ಅದು ಹೋಗ್ಬಿಟ್ಟಿತ್ತು. ಒಂದ್ಸಲ ಕುಕ್ಕರಲ್ಲಿ ರೈಸ್ ಇಟ್ಬಿಟ್ಟು ಫುಲ್ ಸೀದೋಗೋ ಟೈಮ್ ಬಂದಿತ್ತು. ಹಾಗಾಗಿ ನಾನು ಇವತ್ತು ಅದನ್ನು ಹಾಕೋದಕ್ಕೆ ಹೋಗಲಿಲ್ಲ, ಹೊಸ ತರಿಸ್ಬೇಕು. ಹಾಗಾಗಿ ಇದನ್ನು ಅಷ್ಟೇ ಪಾತ್ರೆಯಲ್ಲೇ ಮಾಡಿದೆ ಇವತ್ತು ಅಡುಗೆನ. ಹಾಗೆ ಪಲಾವ್ ಜೊತೆಗೆ ಮೊಸರು ಬಜ್ಜಿ, ಮೊಸರು ಬಜ್ಜಿ ಅಂತೂ ಇರಲೇಬೇಕಲ್ಲ ನಮ್ಮ ಮನೆಯಲ್ಲಿ, ನಮಗಲ್ಲ ಅಂತಂದರೂ ನಮ್ಮಿಬ್ಬರು ಮಕ್ಳಿಗೆ ಇರಲೇಬೇಕು. ಹಾಗಾಗಿ ಮೊಸರು ಬಜ್ಜಿ ಮಾಡಿದೆ ಅಷ್ಟೇ ಇವತ್ತು ಟಿಫನ್ ಮಾಡಿರೋದು. ಮತ್ತು ನಿನ್ನೆ ಸಾಂಬಾರು ಕೂಡ ಹಾಗೇ ಇದೆ. ನಿನ್ನೆ ಸಂಜೆ ಮಾಡಿದೆ ಸಾಂಬಾರು, ಬೇಳೆ ಸಾಂಬಾರು ಹಾಗೆ ಇದೆ. ಅದನ್ನು ಬಿಸಿ ಮಾಡಿಕ್ಕಿದ್ದೀನಿ, ಮಧ್ಯಾಹ್ನ ಊಟಕ್ಕಾಗುತ್ತೆ. ಹಾಗೆ ಟೀ ಮಾಡಿರೋದು ಪಾತ್ರೆ ಇಲ್ಲೇ ಇದೆ. ಸೊ ಇವಾಗ ಮತ್ತೆ ಟೀ ಮಾಡಬೇಕು, ಹಾಗಾಗಿ ಈ ಟೀ ಪಾತ್ರೆಯನ್ನು ಕೂಡ ಇಲ್ಲೇ ಇಕ್ಕಿದ್ದೀನಿ. ಇಲ್ಲಿ ನೋಡಿದರೆ ನನ್ನ ಮಕ್ಕಳು ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಆಟಾಡ್ತಾ ಕೂತಿದ್ದಾರೆ.
ಇದು ಬ್ರಹ್ಮರ ಬ್ಯಾಗ್ ಫ್ರೆಂಡ್ಸ್, ಇದು ನನಗಾಗುತ್ತೆ.
ಏನು ಮಾಡ್ತಿದ್ದೀನಿ ನೀನು? ಹಾಂ,
ಬ್ರಹ್ಮರನ್ ಬ್ಯಾಗ್ ನನಗಾಕತಿ.
ಭ್ರಮರನ್ ಬ್ಯಾಗ್ ನೀನು ಹಾಕ್ಕೊಂಡಿದೀಯಾ?
ಅಕ್ಕತಿ ಫುಲ್ ಈಸಿ.
ಹೌದಾ?
ಅಕ್ಕ ಅಂತ
ಹ್ಞೂ ಸರಿ. ನೀನೇನು ಮಾಡ್ತಿದ್ದೀಯಮ್ಮ?
ಅವಳೇನೋ ರಿಪೇರಿ ಕೆಲಸ ಮಾಡಕತ್ತಾಳೆ, ಏನ್ ಮಾಡ್ತಾಳೆ?
ಹ್ಞೂ, ಏನು ರಿಪೇರಿ ಕೆಲಸ ಮಾಡ್ತಾ ಇದೀಯಾ?
ಇದು ವೈರ್ ಬೇಕಿತ್ತು, ಈ ವೈರ್
ಏನಮ್ಮ? ಏ ಅದು ಚಾರ್ಜರು ಹಂಗೆ ತಗೋಬಾರ್ದು, ಚಾರ್ಜಿಗೆ ಇಡಕ್ಕೆ ಬರುತ್ತಾ, ತೆಗಿಬಾರ್ದು, ಇಕ್ಕೋದ್ನ.
ಹಚ್ಚಿ ಬರ್ತೈತಿ ಇದು.
ಹ್ಞೂ, ಸ್ಕೂಲಿಗೆ ಹೋಗ್ಬೇಕು.
ನಾಳೆ
15 ದಿನ ಆಯಿತು ಸ್ಕೂಲ್ ಓಪನ್ ಆಗಿ. ಯಾವಾಗ ಹೋಗ್ತೀಯಾ?
1ನೇ ತಾರೀಕಿಗೆ.
1ನೇ ತಾರೀಕಿಗೆ ಹೋಗ್ತೀಯಾ? ಮ್ಯಾಮ್ ಹೊಡಿತಾರೆ ನಿನಗೆ.
ಇಲ್ಲ,
ಇಲ್ಲ, ಆಗಲೇ 6ನೇ ತಾರೀಕಿಗೆ ಸ್ಕೂಲ್ ಓಪನ್ ಆಗಿದ್ದು, ಇನ್ನೂ ಕೂಡ ಹೋಗಿಲ್ಲ ಇವನು. ಹೋಗು ಅಂತ ಹೇಳಿದ್ರೆ 1ನೇ ತಾರೀಕಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಮ್ಯಾಪ್ ಇದು ಮ್ಯಾಪ್ ಮಾಡಿ ನಾವು
ಹ್ಞೂನಪ್ಪ, ಮ್ಯಾಪ್ ಮಾಡಿದ್ದೀಯಾ? ಸರಿ. ಇವಾಗ ಟಿಫನ್ ಮಾಡಿದ್ನಲ್ಲ, ಟಿಫನ್ ಮಾಡಿರೋದು ಪಾತ್ರೆ ಎಲ್ಲ ತೊಳೆದಿಕ್ಕಿದ್ದೀನಿ, ಇದನ್ನೆಲ್ಲ ತೆಗ್ದಿಕ್ಬೇಕು.
ಇವತ್ತು ಡಿಶ್ ಪಲಾವ್.
ಹ್ಞೂ, ಈ ಫ್ಯಾನು ಇವಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಅಡುಗೆ ರೂಮಲ್ಲೇ ಪ್ಲೇಸ್ ಇರೋದು, ಅಲ್ಲಿ ಆಟ ಆಡ್ತಿರ್ತಾರಲ್ಲ ಮಕ್ಕಳು, ಮತ್ತೆ ಏನಾದ್ರು ಬಿದ್ದು ಏನಾದ್ರು ಮಾಡ್ಯಾರಂತ ಇಲ್ಲಿ ಇಕ್ಕಿದ್ದೀನಿ.
ನಾವು ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಗಲ್ಲ ನೋಡಪ್ಪ.
ಎಲ್ಲಿಗೆ ಹೋಗ್ತೀರಪ್ಪ?
ನಾವು ಇಲ್ಲಿ ಆಟ ಆಡ್ತೀವಿ.
ಆಟ ಆಡ್ತೀರಾ?
ಎಲ್ಲಿಗೆ ಹೋಗ್ಬೇಕು? ಹಿಂಗೆ ಹೋಗ್ಬೇಕು.
ಹ್ಞೂ ಸರಿ ಆಯಿತು, ಆಟ ಆಡ್ರಿ. ಆಮೇಲೆ ಇದೆಲ್ಲ ದೀಪಗಳನ್ನೆಲ್ಲ ತೊಳೆದಿಟ್ಕೋಬೇಕು. ನಾಳೆ ಗುರುವಾರ ಅಲ್ಲ, ಹಾಗಾಗಿ ಇದೆಲ್ಲ ತೊಳೆದಿಟ್ಕೋಬೇಕು.
ಸುಮ್ಮನೆ ಇದು ಕಲರ್ ಫಸ್ಟ್ ಸ್ಟ್ಯಾಂಡರ್ಡ್ ಬುಕ್
ತೊಳೆದಿಟ್ಕೋಬೇಕು. ಇದೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಪೂಜೆಗೆ ಸ್ವಲ್ಪ ಈಸಿ ಆಕತಿ. ದೀಪ ಹಚ್ಚಿದಾನಲ್ಲ, ಇನ್ನೂ ದೀಪ ಉರಿತಾ ಇದೆ, ಹಾಗೆ ತೆಗೆಯೋದು ಬೇಡ ಅಂತ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ನಾನು ಪೂಜೆ ಸಾಮಗ್ರಿಗಳನ್ನ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಈಗ ಸಂಘ ಇತ್ತು, ಸಂಘಕ್ಕೆ ಹೋಗಿ ಬಂದೆ. ಇದೊಂದು ಮಾಡ್ಕೊಂಡ್ಬಿಡ್ತೀವಲ್ಲ, ಕರೆಂಟ್ ಬೇರೆ ಬರ್ತಾ ಇಲ್ಲ. ಸಂಘ ಇತ್ತು, ಸಂಘಕ್ಕೆ ಹೋಗಿ ಬಂದೆ. ಇವಾಗ ದೇವ್ರ ಸಾಮಾನುಗಳು ಏನೇ ಇದಾವೆ ಏನಿಲ್ಲ ಅಂತ ನೋಡಿಕೊಂಡು ಅದೆಲ್ಲ ಜೋಡಿಸ್ಕೋಬೇಕು. ನಾನು ಏನೆಲ್ಲ ಇಟ್ಕೊಂಡಿದ್ದೀನಿ, ಹಾಗೆ ನಾನು ಹೇಗೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ಇಷ್ಟೇ ನಮ್ಮದು ದೇವ್ರ ಕೋಣೆ. ಅಂದರೆ ಟೇಬಲ್ ಹಾಕ್ಕೊಂಡು ನಾವು ದೇವ್ರನ್ನೆಲ್ಲ ಇಲ್ಲೇ ಇಟ್ಕೊಂಡು ಪೂಜೆ ಮಾಡ್ಕೋತೀವಿ. ಇಷ್ಟನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಅದೆಲ್ಲ ತೀರ್ಥದ ಬಾಟ್ಲು ಅದೆಲ್ಲ, ಮತ್ತು ಅದು ಮೂಲೆಯಲ್ಲಿರೋದು ದುಡ್ಡು ಹಾಕ್ತೀವಿ ಅದಕ್ಕೆ, ಅಜ್ಜಯ್ಯ ಸ್ವಾಮಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಹಾಕ್ತೀವಿ. ಅದು ತುಂಬಿದಾಗ ಅದನ್ನು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅದೆಲ್ಲ ತೊಗೊಂಡು ಹೋಗಿ ಉಪಯೋಗಿಸ್ಕೋತೀವಿ. ಅಂದರೆ ಉಕ್ಕಡಗತೆಗೆ ಹೋಗ್ಬೇಕಾರೆಲ್ಲ ಉಪಯೋಗಿಸ್ಕೋತೀವಿ. ಇವಾಗ ಬನ್ನಿ, ಕೆಳಗಡೆ ನಾನು ಏನೇನು ಇಕ್ಕಿದ್ದೆ ಅಂತ ತೋರಿಸ್ತೀನಿ. ನೋಡಿ, ಕೆಳಗಡೆ ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ಇದೆಲ್ಲ ದೀಪ, ಅಂದರೆ ಹೊರಗಡೆ ದೀಪ ಹಚ್ಚೋದಕ್ಕೆ ದೀಪ ಇಟ್ಕೊಂಡಿದ್ದೀನಿ. ಇದು ನೀರು, ಪೂಜೆಗೆ ಉಪಯೋಗಿಸ್ಕೊಳೋ ನೀರನ್ನ ನಾವಿಲ್ಲಿ ತುಂಬಿಟ್ಕೊಂಡಿದ್ದೀವಿ. ಇದೇ ನೀರನ್ನ ಮಾತ್ರ ಉಪಯೋಗಿಸ್ಕೋತೀವಿ. ಆ ಕಡೆ ನೀರು ನಾವು ಕುಡಿಯೋದಕ್ಕೆಲ್ಲ ಉಪಯೋಗಿಸ್ಕೋತೀವಿ, ಅಲ್ಲಿ ತುಂಬಿಕ್ತಾ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಿಕ್ಕಿರೋದ್ರಿಂದ ಅಲ್ಲಿ ಏನೂ ಇಲ್ಲ. ಇದೆಲ್ಲ ಇದು ಬಂದ್ಬಿಟ್ಟು ಪೀತಾಂಬರಿ ಪೌಡರ್ನ ಈ ಥರ ದೀಪದಲ್ಲಿ ಹಾಕಿಟ್ಟಿದ್ದಾರೆ ಅಮ್ಮ. ಇದು ದೀಪ ಯೂಸ್ ಮಾಡ್ತಾ ಇಲ್ಲ, ಹಂಗಾಗಿ ಅದರಲ್ಲಿ ಹಾಕಿಟ್ಟಿದ್ದಾರೆ. ಅಚ್ಚು, ಹಂಗೆ ಮಾಡಬಾರ್ದಪ್ಪ. ಇದು ಏನಂದರೆ ದೇವ್ರದ್ದು ಇಲ್ಲೆಲ್ಲ ಧೂಳ ಎಲ್ಲ ಆಗಿರುತ್ತಲ್ವ ಟೇಬಲ್ ಮೇಲೆ, ಅದನ್ನೆಲ್ಲ ಒಡೆದು ಇದ್ರೊಳಗಡೆ ಹಾಕಿಕ್ಕಿರೋದು. ಇದು ಎಣ್ಣೆ ಬಾಟ್ಲು. ಇದು ದೀಪಮ್ ಆಯಿಲು, ಹಾಫ್ ಲೀಟ್ರು ದೀಪಮ್ ಆಯಿಲ್ ತಂದಿದ್ದಾರೆ ಮೊನ್ನೆ. ಇದು ಏನಂತ ತೋರಿಸ್ತೀನಿ ಬಾಕ್ಸಲ್ಲಿ. ಇದೆಲ್ಲ ನೀಟಾಗಿ ಮುಚ್ಚಿಕ್ಕಿದ್ದೀನಿ. ಬೆಳಗ್ಗೆ ತೆಗೆದು ನನ್ನ ಮಗ ಈ ಥರ ಮಾಡಿದ ನೋಡಿ, ಹೇಗೆಲ್ಲ ಹರಡಿದ್ದಾನಂತ ಹೇಳ್ಬಿಟ್ಟು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಇಲ್ಲಿ ನೋಡಿ ಹಿಂದ್ಗಡೆ ಎಲ್ಲ ಇದೆ ಧೂಳ, ಅದೆಲ್ಲ ಕೂಡ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಬುಧವಾರ ಅಲ್ಲ, ವಾರದಲ್ಲಿ ಒಂದು 2 ಸಲ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕೆಳಗಡೆ ಡೆಸ್ಟು ಅದೆಲ್ಲ ಇರುತ್ತೆ, ಅಜ್ಜ ಹಿಂದ್ಗಡೆ ಎಲ್ಲ ಧೂಳ ಎಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಈ ಬಾಕ್ಸ್ ವಾರಕ್ಕೊಮ್ಮೆ ಇಲ್ಲಾಂದ್ರೆ 15 ದಿನಕ್ಕೊಮ್ಮೆ ಕ್ಲೀನ್ ಮಾಡಿ ಇಟ್ಕೋತೀನಿ. ಇದೇನಂದರೆ ಬುಕ್ಸು, ನಾನು ಓದುವಂಥ ಬುಕ್ಸ್ಗಳಿದೆಲ್ಲ. ಡೈಲಿ ಯಾವ ಸ್ತೋತ್ರಗಳನ್ನ ಹೇಳಬೇಕು. ಮತ್ತು ಇದು ಸಾಯಿಬಾಬಾ ವ್ರತ, ಆಮೇಲೆ ಇದು ಅಷ್ಟೇ ಬುಕ್ಸು, ಮತ್ತು ಇದು ವ್ರತ ಬುಕ್ಕು, ಇದು ವ್ರತದ್ದು. ಆಮೇಲೆ ಇದು ಬಂದುಬಿಟ್ಟು ಸಾಯಿಬಾಬಾ ಸಚ್ಚರಿತೆ ಬುಕ್. ಇದು ಮೊನ್ನೆ ತೊಗೊಂಬಂದಿದ್ದು ನಾನು. ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ನಲ್ಲ, ಅವಾಗ ತೊಗೊಂಬಂದೆ ಈ ಬುಕ್ನ. ತುಂಬ ಆಸೆಪಟ್ಟು ತೊಗೊಂಬಂದಿದ್ದೀನಿ, ಓದಿದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ವ, ಈ ಥರ ಅದು ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಪೇಪರ್ಸ್ ಓದಿದ್ದೀನಿ ನಾನು. ಪೇಜು ಇನ್ನೂ ಕೂಡ ಓದೋದಿದೆ, ಅದು ಒಂದು ಓದಬೇಕು. ಆಮೇಲೆ ಇದು ಅತ್ತರು ಅದು ಲಕ್ಷ್ಮೀ ಪೂಜೆಗೆ ಉಪಯೋಗಿಸೋದಕ್ಕೆ, ಲಕ್ಷ್ಮಿಗೆ ಬಟ್ಟೆ ಅಂದರೆ ಬಟ್ಟೆ ಎಲ್ಲ ಉಡ್ಸಿರ್ತೀವಲ್ವ, ಅದಕ್ಕೆ ಹಚ್ಚೋದಕ್ಕಂತ ತಂದಿದ್ದೆ ಅತ್ತರು, ಅದು ಇದೆ. ಆಮೇಲೆ ಇದು ಅರ್ಶಿಣದ ದಾರ, ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ತಂದಿಟ್ಕೊಂಡಿದ್ದೀನಿ. ಒಂದು 3 ಅರ್ಶಿಣದ ದಾರ ದುಂಡೆಗಳಿದ್ದವು. ಇದು 3 ಥರದ ದಾರ, ಏನಾದರೂ ಕೈ ಕಾಲುಗಳು ನೋವು ಬರ್ತಾ ಇರುತ್ತಲ್ವ, ಅವಾಗ ಈ ದಾರ ಕಟ್ಕೋತೀನಿ, ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ ನನಗೆ, ಹಾಗಾಗಿ ಅದನ್ನ ತೊಗೊಂಬಂದಿದ್ದೀನಿ. ಮತ್ತು ಇದು ವಿಭೂತಿ ಉಂಡೆಗಳು ನೋಡಿ, ಇದರಲ್ಲಿ ಇಟ್ಬಿಟ್ಟಿದ್ದಾನೆ. ನಾನು ಎಲ್ಲ ತೆಗೆದು ಇದ್ರೊಳಗೆ ಹಾಕಿಟ್ಟಿದ್ದೀನಿ, ಅದನ್ನೆಲ್ಲ ತೆಗೆದು ನನ್ನ ಮಗ ಈ ಥರ ಮಾಡಿದ್ದಾನೆ. ನಾನು ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಹೋದೆ ಅಂದರೆ ಇದೇ ಅವ್ರದ್ದು. ಇದೆಲ್ಲ ಇವಾಗ ತೆಗ್ದಿಡ್ತೀನಿ. ಅದು ಆ ಬಾಕ್ಸಲ್ಲಿ ಆಯಿತು. ಈ ಬಾಕ್ಸಲ್ಲಿ ಇದು ಲೋಬನ್ ಪೌಡ್ರು, ಇದರಲ್ಲಿ ಧೂಪದ ಕಡ್ಡಿ ಬರುತ್ತಲ್ವ, ಅದು ಧೂಪದ ಕಡ್ಡಿ ಮತ್ತು ಕರ್ಪೂರನ ಕವರಲ್ಲಿ ಹಾಕಿ ಈ ಥರ ಹಾಕಿಟ್ಟಿರ್ತೀನಿ. ಇದು ಬಂದ್ಬಿಟ್ಟು ಚಾಕ್ ಪೀಸು, ಟೇಬಲ್ ಮೇಲೆ ಏನಾದರೂ ಬಿಡಿಸೋದಕ್ಕೆ ರಂಗೋಲಿ ಹಾಕೋದಕ್ಕಂತ ಉಪಯೋಗಿಸ್ತೀನಿ. ಮತ್ತು ಇದು ಒಂದು ಚಾಕು ಇಟ್ಕೊಂಡಿರ್ತೀನಿ, ಹೂವು ಕಟ್ ಮಾಡೋದಕ್ಕೆ ಎಮರ್ಜೆನ್ಸಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಧೂಮ್ ಸ್ಟಿಕ್ಸೇ, ಇದರಲ್ಲಿ ಇರೋದನ್ನ ತೆಗೆದು ಈ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಆಮೇಲೆ ಇದು ಗಂಧದ ಪೌಡರು, ಅಷ್ಟಗಂಧ ಪೌಡರ್ ಬರುತ್ತಲ್ವ ಅದು ಇದು ಅಷ್ಟಗಂಧ ಪೌಡ್ರು. ಪ್ರತಿ ಸಲನೂ ನಾನು ಏನಂತಾರೆ ಶ್ರೀಶೈಲಕ್ಕೆ ಹೋದಾಗ್ಲೇ ಇದು ಅಷ್ಟಗಂಧ ಪೌಡರ್ನ ತಂದಿಟ್ಕೋತೀನಿ. ಬಟ್ ಹೋದ ಸಲ ತಂದಿರೋ ಅಷ್ಟಗಂಧ ಪೌಡರು ಖಾಲಿ ಆಯಿತು, ಆಗಲೇ ಒಂದು ವರ್ಷದ ಮೇಲೆ ಆಯ್ತಲ್ವ ನಾವು ಹೋಗಿ ಬಂದು, ಹಾಗಾಗಿ ಖಾಲಿ ಆಯಿತು. ಇದು ಇಲ್ಲೇ ತರಿಸಿದ್ದು ಮಾರ್ಕೆಟಲ್ಲಿ. ಇಷ್ಟು ಇದೂ ಅಷ್ಟೇ ಬಾಕ್ಸು ನಾನು ಯಾವಾಗಲೂ ಕ್ಲೀನ್ ಮಾಡ್ಕೋತಾ ಇರ್ತೀನಿ, ಯಾಕಂದರೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಟಿರ್ತೀವಲ್ವ, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾನೇ ಇರ್ತೀನಿ. ಹಾಗೆ ಇದು ಬಂದುಬಿಟ್ಟು ತುಪ್ಪದ ಬತ್ತಿಗಳು. ತುಪ್ಪದ ಬತ್ತಿಗಳನ್ನ ಈ ಥರ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸಡನ್ನಾಗಿ ತೊಗೊಂಡು ಹಚ್ಚೋದಕ್ಕೆ ಬರುತ್ತಲ್ವ ತುಪ್ಪದ ಬತ್ತಿ, ಹಾಗಾಗಿ ಇದ್ರಲ್ಲಿ ಹಾಕಿಟ್ಟಿದ್ದೆ. ಇವಾಗ ತೆಗ್ದು ಇಲ್ಲಿ ಸೈಡಲ್ಲಿ ಇಕ್ಕಿದ್ದೀನಿ, ಬೇಕಾಗುತ್ತೆ ಬೇಗ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇವಾಗ ತಾನೇ ಐಬ್ರೋಸ್ ಮಾಡ್ಕೊಂಡೆ ನೋಡಿ, ಸಿಂಪಲಾಗಿ ಹಂಗೆ ಮಾಡ್ಕೊಂಡಿದ್ದೀನಿ. ಜಸ್ಟ್ ಎಕ್ಸ್ಟ್ರಾ ಏರ್ಸ್ ಇರೋದೆಲ್ಲ ತೆಗ್ದಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸೋಕ್ಕೆ. ನಾನು ನೋಡಿ ಮನೆಯಲ್ಲೇ ಮಾಡಿಕೊಂಡೆ, ಸೊ ಪರವಾಗಿಲ್ಲ. ಅಂದರೆ ಸ್ಟಾರ್ಟಿಂಗಲ್ಲೂ ಯಾರಿಗೂ ಬರೋದಿಲ್ಲ, ಬರ್ತಾ ಬರ್ತಾ ನಾವು ಕಲಿತಾ ಅಂದರೆ ಟ್ರೈ ಮಾಡ್ತಾ ಹೋದರೆ ಬರುತ್ತೆ. ನೋಡಿ ಈಗ ಇಬ್ಬರೂ ಕೂಡ ಮಲಗಿಸಿದ್ದೀನಿ, ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ ನೋಡಿ, ಇಬ್ಬರು ಮಲ್ಕೊಂಡಿದ್ದಾರೆ. ಸ್ವಲ್ಪ ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ 1 ಗಂಟೆ, 1 ಗಂಟೆಯಿಂದ ಮಧ್ಯಾಹ್ನದ ಊಟ ಇರುತ್ತಲ್ವ, ಇವಾಗ ನಮ್ಮ ಮನೆಯವ್ರು ಕೂಡ ಕೆಲಸದಿಂದ ಬರ್ತಾರೆ. ಈಗ ಅಡುಗೆ ಮಾಡಬೇಕು. ಆಗಲೇ ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಡ ಆಯಿತು. ಸ್ವಲ್ಪ ರಾತ್ರಿ ಅನ್ನ ಇತ್ತು, ಅದನ್ನೇ ಇವಾಗ ಮುದ್ದೆ ಮಾಡಬೇಕು ನೋಡಿ. ಅನ್ನ ಇದೆ, ಅನ್ನ ಮತ್ತು ರಾಗಿ ಮುದ್ದೆ. ಇವತ್ತು ಸಾಂಬಾರು, ಬೇಳೆ ಸಾಂಬಾರು ಇತ್ತು ಅಂತ ಹೇಳಿದೆ, ಬೇಳೆ ಸಾಂಬಾರಿದೆ ಮತ್ತು ರೈಸ್ ಇದೆ. ಇವಾಗ ರೈಸ್ ಕೂಡ ಮಾಡಿದ್ದೆ, ಮುದ್ದೆ ಮಾಡಿಬಿಡ್ತೀನಿ ಈಗ. ರೈಸ್ ಇದೆಯಲ್ಲ, ಸುಮ್ಮನೆ ಹಾಗೆ ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಡೈಲಿ ಇನ್ನೇನು ಅದರಲ್ಲೇ ಚಿತ್ರಾನ್ನ ಮಾಡೋದಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀಗ. ಇವಾಗ ಅದೇ ಅನ್ನ ಹಾಕ್ಬಿಟ್ಟು ರಾಗಿ ಮುದ್ದೆ ಮಾಡ್ಕೋತೀನಿ. ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆಗೆ ಸ್ವಲ್ಪ ಅನ್ನ ಎಲ್ಲ ಹಾಕ್ಬಿಟ್ಟು ಮುದ್ದೆ ಮಾಡೋದು ಜಾಸ್ತಿ. ಇವಾಗ ಅದನ್ನೇ ನಿಮಗೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತ್ ಅನ್ನ ಇತ್ತು ಅಂತ ಹೇಳಿದರೆ ಬಿಸಾಕೋ ಬದಲು, ನೈಟ್ ಅನ್ನ ಇರುತ್ತಲ್ವ, ಅದೇನಾದ್ರು ಸ್ವಲ್ಪ ಮೆತ್ತಗಾಗಿದೆ ಅಂತಂದು ಹೇಳಿ ಬಿಸಾಕೋದಕ್ಕೆ ಹೋಗ್ತೀವಿ. ಅದ್ರ ಬದಲು ಅದನ್ನ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು, ಒಂದು ನಿಮಿಷ, ಆ ಅನ್ನನ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಆ ನೀರನ್ನೆಲ್ಲ ಚೆನ್ನಾಗಿ ಬಗ್ಗಿಸ್ಬಿಟ್ಟು, ಅಂದರೆ ನೀರೆಲ್ಲ ಇದು ಮಾಡಿ ಆಮೇಲೆ ಮತ್ತೆ ನೀರು ಹಾಕಿ ಹಾಗೆ ಇಟ್ಬಿಟ್ರೆ ನಾವು ನೈಟ್ ಮಾಡಿರೋ ಅನ್ನನ ನಾವು ಬೆಳಗ್ಗೆ ಆಗಲಿ ಅಥವಾ ಮಧ್ಯಾಹ್ನ ಆಗಲಿ ಸಂಜೆಗಾಗಲಿ ನಾವು ಮುದ್ದೆ ಮಾಡ್ಕೋಬೋದು, ಏನೂ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಇವಾಗ ನಾನು ಮುದ್ದೆ ಮಾಡ್ತಾಯಿದ್ದೀನಿ ಈ ಅನ್ನದಲ್ಲಿ. ಅನ್ನ ಹಾಕಿ ಮಾಡೋದ್ರಿಂದ ಹಿಟ್ಟು ಕೂಡ ಜಾಸ್ತಿ ಹೋಗೋದಿಲ್ಲ ಮತ್ತು ಹಿಟ್ಟು ಕೂಡ ಕಡಿಮೆ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ನಮಗೆ ಕೆಲವೊಂದ್ಸಲ ನಮಗೆ ಮುದ್ದೆ ಒಂಥರ ಬರೀ ಹಿಟ್ಟು ಹಿಟ್ಟು ಅಂತ ಅನಿಸ್ತಿರುತ್ತಲ್ಲ, ಆ ಥರ ಅನಿಸಲ್ಲ. ರೈಸ್ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ ಮುದ್ದೆ. ನಮ್ಮ ಕಡೆ ಎಲ್ಲ ಜಾಸ್ತಿ ಅದೇನೆ, ರೈಸ್ ಹಾಕ್ಬಿಟ್ಟು ನಾವು ಮುದ್ದೆ ಮಾಡೋದು. ಬರೀ ಹಾಗೆ ಮುದ್ದೆ ಮಾಡಿದರೆ ನಮ್ಗೆ ತಿನ್ಬೇಕಂತ ಅನ್ಸೋದೇ ಇಲ್ಲ. ನಮ್ಮ ಮನೆಯವ್ರಿಗೆ ಏನಂದರೆ ರೈಸ್ ಹಾಕ್ಬಿಟ್ಟು ಮಾಡಿದರೆ ಅವ್ರು ಊಟ ಮಾಡಲ್ಲ, ರೈಸ್ ಹಾಕ್ದೇನೆ ಅವ್ರಿಗೆ ಮುದ್ದೆ ಮಾಡಬೇಕು. ಹಾಗಾಗಿ ನಾನು ಕೂಡ ಈಗ ಆ ಮುದ್ದೆ ಊಟ ಮಾಡಿ ಮಾಡಿ ನನಗೆ ಮುದ್ದೆನೇ ಊಟ ಮಾಡೋದಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಟೇಸ್ಟ್ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಇಲ್ಲ, ನಾನು ಮುದ್ದೆ ಮಾಡ್ಕೊಳ್ಳೇಬೇಕು ರೈಸ್ ಹಾಕಿ ಅಂದ್ಬಿಟ್ಟು ಇವಾಗ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಈಗ ಮುದ್ದೆ ಮಾಡೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ಬನ್ನಿ ನೋಡಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಇವಾಗ ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಅನ್ನ ಹಾಕ್ಕೋಬೇಕು. ಅನ್ನ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕೆಲವರು ಇದಕ್ಕೆ ಅಕ್ಕಿ ನುಚ್ಚನ್ನು ಹಾಕ್ಕೋತಾರೆ. ಅಕ್ಕಿ ನುಚ್ಚನ್ನು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಅಕ್ಕಿನಾದರೂ ಹಾಕ್ಕೊಂಡು ಅದನ್ನು ಮುಕ್ಕಾಲು ಭಾಗ ಬೆಂದಾದಮೇಲೆ ನಾವು ಮುದ್ದೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ರೈಸ್ ಮಾಡಿರೋಂಥದ್ದು ಇರುತ್ತಲ್ವ, ಅದನ್ನೇ ಹಾಕ್ಕೊಂಡು ನಾನಿಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಅನ್ನ ಹಾಕಿದ್ದೀನಲ್ಲ, ಅದು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಇವಾಗ ಗ್ಯಾಸ್ ಮೇಲೆ ಇಟ್ಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಬೇಕು. ಅದೇ ಆ ಟೈಮಲ್ಲಿ ನಾನು ಇದನ್ನು ನೆಕ್ಸ್ಟ್ ಏನು ಮಾಡಬೇಕಂತ ನಾನು ನಿಮಗೆ ಹೇಳ್ತೀನಿ.
ಇವಾಗ ನೋಡಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ನೀವು ಇದಕ್ಕೆ ರಾಗಿ ಹಿಟ್ಟಾಗಲಿ ಇಲ್ಲ ಅಂತ ಹೇಳಿದರೆ ಜೋಳದ ಹಿಟ್ಟಾಗಲಿ ಹಾಕ್ಕೊಂಡು ನೀವು ಮುದ್ದೆ ಮಾಡ್ಕೋಬೋದು. ಜೋಳದ ಹಿಟ್ಟಲ್ಲೂ ಮಾಡಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ಅಕಸ್ಮಾತ್ ರಾಗಿ ಹಿಟ್ಟಿದ್ರೆ ರಾಗಿ ಹಿಟ್ಟಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನು ಹೇಳಿದ್ನಲ್ವ, ನಾನು ಇವತ್ತು ರಾಗಿ ಮುದ್ದೆ ಮಾಡ್ತಾಯಿದ್ದೀನಂತ, ಹಾಗಾಗಿ ನಾನಿಲ್ಲಿ ರಾಗಿ ಹಿಟ್ಟನ್ನು ಉಪಯೋಗಿಸ್ತಾ ಇದ್ದೀನಿ. ನಾನೀಗ ರಾಗಿ ಹಿಟ್ಟು ಹಾಕಿದ್ದೀನಿ. ರಾಗಿ ಹಿಟ್ಟು ಹಾಕಿದ ತಕ್ಷಣವೇ ನಾವು ಇದನ್ನು ಮಿಕ್ಸ್ ಮಾಡಬಾರ್ದು. ರಾಗಿ ಹಿಟ್ಟು ಹಾಕಿದಾಗಲೂ ಸಹ ಚೆನ್ನಾಗಿ ಕುದಿಬೇಕು. ಇಲ್ಲ ಅಂತ ಹೇಳಿದರೆ ನಾವು ಹಾಗೆ ಮುದ್ದೆ ಮಾಡಿದರೆ ಅದು ಬೆಂದಿರಲ್ಲ. ಅದನ್ನೇನಾದರೂ ತಿಂದ್ವಿ ಅಂದರೆ ಹೊಟ್ಟೆ ನೋವು, ಲೂಸ್ ಮೋಷನ್ ಅಂತೂ ಗ್ಯಾರಂಟಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕುದ್ದಾದ ಮೇಲೆ ನಾವು ಮುದ್ದೆ ಮಾಡಿದರೆ ಅದು ಬೇಗ ಅಳಿಸೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ ಮುದ್ದೆ ಕೂಡ ಊಟ ಮಾಡೋದಕ್ಕೆ. ಮತ್ತು ಮುದ್ದೆ ಬಂದುಬಿಟ್ಟು ನಮ್ಗೆ ಹೆಲ್ತಿಗೆ ತುಂಬ ಒಳ್ಳೆಯದಂತ ಹೇಳ್ತೀವಲ್ವ, ಶುಗರ್ ಪೇಷಂಟ್ಸಿಗಾಗಿರ್ಬೋದು ಅಥವಾ ಮನೇಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ರಾಗಿ ತುಂಬಾ ಒಳ್ಳೆಯದು. ಕಬ್ಬಿಣಾಂಶ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಇದನ್ನು ಡೈಲಿ ಊಟ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಇರುತ್ತೆ, ಸ್ವಲ್ಪ ಗಟ್ಟಿಯಾಗಿ ಕೂಡ ಇರ್ತಾರೆ. ಹಾಗಾಗಿ ರಾಗಿ ಮುದ್ದೆ ಊಟ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ. ಹಾಗೆ ಮಕ್ಕಳಿಗೂ ಸಹ ನಾವು ಚಿಕ್ಕವರಿದ್ದಾಗಿಂದಲೇ ರೂಢಿ ಮಾಡಬೇಕು. ರಾಗಿ ಗಂಜಿ ಎಲ್ಲ ರೂಢಿ ಮಾಡ್ತೀವಲ್ವ, ಹಾಗೆ ರಾಗಿ ಮುದ್ದೆನೂ ಕೂಡ ರೂಢಿ ಮಾಡಿದರೆ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದಿಯೋ ಟೈಮಲ್ಲಿ ನೋಡಿ, ಇವಾಗ ನಾನು ಮುಕ್ಕಾಲು ಭಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಏನಂದರೆ ಇನ್ನೊಂದು 5 ನಿಮಿಷ ಕುದ್ರೆ ಸಾಕು. ಅದಾದಮೇಲೆ ನಾವು ಇದನ್ನು ಕೂಡಿಸ್ಕೊಂಬಿಡ್ಬೇಕು. ಅಕಸ್ಮಾತ್ ಹಿಟ್ಟು ಕಡಿಮೆ ಅನ್ನಿಸ್ತು, ಇನ್ನೂ ಕೂಡ ಗಟ್ಟಿ ಆಗಿಲ್ಲ ಅಂತಂದರೆ ಇವಾಗೂ ಸಹ ನೀವು ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಆ ರೀತಿ ನೀವು ಏನಾದರೂ ಎಕ್ಸ್ಟ್ರಾ ಹಿಟ್ಟು ಹಾಕಿ ನೀವು ಮಿಕ್ಸ್ ಮಾಡಿದಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾವೀಗ ಪಾತ್ರೆಯಲ್ಲಿ ಅನ್ನಕ್ಕೆ ಇಟ್ಟಾಗ ಯಾವ ರೀತಿ ಅನ್ನನ ಅಳ್ಳೋದಕ್ಕೆ ಬಿಡ್ತೀವೋ ಆ ರೀತಿ ಮುದ್ದೆನೂ ಕೂಡ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ನಾವು ಅದನ್ನು ಬಿಸಿ ಮಾಡ್ಕೊಂಬಿಟ್ರೆ ಮುದ್ದೆ ಚೆನ್ನಾಗಿ ಬೆಂದಿರುತ್ತೆ, ಹಿಟ್ಟು ಕೂಡ ಚೆನ್ನಾಗಿರುತ್ತೆ. ನಾನು ಹಾಕಿರೋ ಹಿಟ್ಟು ಕರೆಕ್ಟಾಗಿತ್ತು, ಹಾಗಾಗಿ ನಾನು ಆಗಲೇ ಅಂದರೆ ಡೈರೆಕ್ಟಾಗಿ ನಾನು ಕೂಡಿಸ್ತಾ ಇದ್ದೀನಿ ನೋಡಿ. ಇದನ್ನು ನಾವು ಕೂಡಿಸೋದು ಅಂತ ಹೇಳ್ತೀವಿ, ಹಿಟ್ಟು ಹಾಕ್ಬಿಟ್ಟು ಕೂಡಿಸೋದು ಅಂತ ಹೇಳ್ತೀವಿ. ಇವಾಗ ಇದನ್ನು ಕೂಡಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡೋ ಕೋಲಿದೆ ನಮ್ಮ ಮನೇಲಿ, ತುಂಬ ಹಳೆ ಕೋಲಿದು. ಇದರಲ್ಲೇ ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೀವಿ. ಅಂದರೆ ಜಾಸ್ತಿ ಮಾಡಬೇಕಂತ ಹೇಳಿದರೆ ಇದನ್ನು ಯೂಸ್ ಮಾಡ್ತೀನಿ, ಇಲ್ಲ ಅಂತ ಹೇಳಿದರೆ ಚಿಕ್ಕದಾಗಿ ನಾವೇನಾದರೂ ಮನೇಲಿ ಅನ್ನಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ತೀವಲ್ವ, ಆ ಚಮಚದಲ್ಲೇ ಮಾಡ್ತಿರ್ತೀನಿ. ಇಲ್ಲ ಅಂದರೆ ಕಟ್ಟಿಗೆದು ಏನಾದರೂ ಈ ಥರ ಚಿಕ್ಕದಿದ್ರೆ ಅದರಲ್ಲೂ ಕೂಡ ನಾವು ಮಾಡ್ಕೋಬೋದು. ನಮ್ಮ ಕಡೆ ಎಲ್ಲ ಈ ರೀತಿ ಅಗಲವಾಗಿರುವಂಥ ಕೋಲನ್ನೇ ನಾವು ಯೂಸ್ ಮಾಡೋದು. ನೋಡಿ ಚೆನ್ನಾಗಿ ಬೆಂದಿದೆ, ಹಾಗಾಗಿ ನಮ್ಮ ಕೈ ಕೂಡ ಅಂಟಲಿಲ್ಲ. ಈಗ ರಾಗಿ ಮುದ್ದೆನ ತಟ್ಟೋದನ್ನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಯಾವ ರೀತಿ ರಾಗಿ ಮುದ್ದೆನ ತಟ್ತೀನಿ ಅಂತ. ಪ್ರತಿಯೊಬ್ಬರು ಹೀಗೆ ಮಾಡೋದು. ಕೆಲವೊಂದು ಸಲ ಏನಂದರೆ ನಾನು ಚಿಕ್ಕದು ಕಟ್ಟಿಗೆ ಇದರಲ್ಲಿ ಮಾಡಿರ್ತೀನಲ್ಲ, ಅವಾಗ ಈ ಥರ ಏನು ಇಟ್ಕೊಳೋದಿಲ್ಲ, ಜಸ್ಟ್ ಆ ಕಟ್ಟಿಗೆಯಲ್ಲೇ ನೀಟಾಗಿ ಅಂದ್ಕೊಂಡ್ಬಿಡ್ತೀನಿ. ಈ ರೀತಿ ನಾವು ಅಂದ್ಕೊಳೋದ್ರಿಂದ ಏನಾದರೂ ಗಂಟುಗಳಿದ್ದರೆ ಅದೆಲ್ಲ ಕೂಡ ಹೋಗಿಬಿಡುತ್ತೆ. ಮುದ್ದೆ ಅನ್ನೋದು ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ನಾವು ಮುದ್ದೆ ಕೋಲಲ್ಲಿ ಇದು ಮಾಡ್ಕೋಬೇಕು, ಇಲ್ಲಾಂತ ಹೇಳಿದರೆ ಗಂಟುಗಳು ಇರುತ್ತೆ. ಈಗ ಮುದ್ದೆನ ಚೆನ್ನಾಗಿ ಅಂದ್ಕೊಂಡಿದ್ದಾಯಿತು. ಈಗ ಮುದ್ದೆನ ತಟ್ಟಬೇಕು. ನೋಡಿ ಯಾವ ರೀತಿ ನಾನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಕ್ಲಿಯರಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ಅನ್ನೋದಂತ ಹೇಳಿ. ಕೈ ತುಂಬ ಬಿಸಿ ಇದೆ. ಕೆಲವೊಬ್ಬರು ತುಪ್ಪ ಹಚ್ಬಿಟ್ಟು ಇವೆಲ್ಲ ಮಾಡ್ತಾರೆ, ಬಟ್ ನಾವು ಹಂಗೆ ಮಾಡಲ್ಲ. ಜಸ್ಟ್ ಕೈಯಲ್ಲೇ ನಾವು ಈ ರೀತಿ ಕೈ ಬಟ್ಲ ಅಂತ ಹೇಳಿ ಕರಿತೀವಿ ಇದನ್ನು ನಾವು. ಇದರಲ್ಲೇ ಮುದ್ದೆನ ತಟ್ಬಿಡ್ತೀವಿ. ಮತ್ತು ಕೆರಂಚು ಅಂತ ನಮ್ಮ ಮನೇಲಿ ಒಂದಿತ್ತು, ಅದನ್ನು ಏನು ಮಾಡಿಬಿಟ್ಟೆ ಅಂದರೆ ಪಾತ್ರೆ ತೊಳೆಯೋ ಟೈಮಲ್ಲಿ ಅದು ಹೋಗ್ಬಿಡ್ತು ಮುಸ್ರೆಯಲ್ಲಿ. ಹಾಗಾಗಿ ನಾನು ಚಮಚದಲ್ಲೇ ಮುದ್ದೆ ತೆಗಿತಾ ಇದ್ದೀನಿ. ಅದೊಂದು ರೀತಿ ಚೂಪಾಗಿರುತ್ತೆ, ಅದು ಇತ್ತು, ಬಟ್ ಇವಾಗಿಲ್ಲ. ಏನಾದರೂ ಮಾರ್ಕೆಟಿಗೆ ಹೋದಾಗ ಅದನ್ನು ತೊಗೊಂಬಂದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅದು ಅಂತ ಹೇಳಿ. ಯಾಕಂದರೆ ಕೆಲವೊಬ್ರಿಗೆ ಅದು ಇನ್ನೂ ಏನು ಅಂತಲೂ ಕೂಡ ಗೊತ್ತಿರಲ್ಲ ಕೆಲವೊಬ್ಬರಿಗೆ. ಯಾಕಂದರೆ ಅವರು ಮಾಡುವಂಥ ರೀತಿಯೂ ಕೂಡ ಬೇರೆ ಥರ ಇರುತ್ತೆ. ಇವಾಗ ನಾನು ಯಾವ ರೀತಿ ಮುದ್ದೆ ಮಾಡಿದ್ದೀನೋ ಕೆಲವೊಬ್ಬರು ಇನ್ನೂ ಡಿಫ್ರೆಂಟಾಗಿ ಏನಾದರೂ ಮಾಡ್ಬೋದು. ಬಟ್ ನಾವು ಯಾವ ರೀತಿ ಮಾಡ್ತೀನಿ ನಮ್ಮನೆ ಸ್ಟೈಲ್, ನಮ್ಮೂರ ಸ್ಟೈಲಲ್ಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಮಾಡಿರೋ ಅಳತೆಗೆ 3 ಮುದ್ದೆ ಆದವು. ಚಿಕ್ಕ ಚಿಕ್ಕ ಮುದ್ದೆ ಮಾಡಿದ್ದೀನಿ. ದೊಡ್ಡ ಮುದ್ದೆ ಆಗಿದ್ದರೆ 2 ಮುದ್ದೆ ಆಗೋದು. ನಾನು ಚಿಕ್ಕ ಚಿಕ್ಕ ಮುದ್ದೆ ಮಾಡಿದ್ದೀನಿ. ಸೊ 3 ಮುದ್ದೆ ಆಯಿತು. ಇವಾಗ ಮಾಡಿರೋಂಥ ಮುದ್ದೆ ನೈಟ್ ಇಟ್ಟರೂ ಕೂಡ ಏನೂ ಹಾಳಾಗಿರಲ್ಲ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಇಟ್ಟರೂ ಕೂಡ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಫೈನಲಿ ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡಿದೆ. ಇವತ್ತು ಮಧ್ಯಾಹ್ನದ ಊಟ ನಂದು ಮುದ್ದೆ, ಬೇಳೆ ಸಾಂಬಾರು, ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸು, ಹಾಗೆ ಒಂದು ಚೊಂಬು ನೀರು, ಇದಿಷ್ಟು. ಇವತ್ತಿನ ಊಟ ರೆಡಿ ಆಯಿತು ನಮ್ಮದು. ನೋಡಿ, ಬಿಸಿ ಮುದ್ದೆ, ಸಾಂಬಾರು.
ನಾನು ಉಣ್ಣಲ್ಲ ಫ್ರೆಂಡ್ಸ್. ಮುದ್ದೆ ಅಂದರೆ ನಾನು ಅನ್ನ ಸಾಂಬಾರು ಬೇಕಾದ್ರೆ ಊಟ ಮಾಡ್ತೀನಿ.
ಅನ್ನ ಸಾಂಬಾರು ಅಷ್ಟೇ ಊಟ ಮಾಡ್ತಾನೆ, ಮುದ್ದೆ ಅಂದರೆ ಊಟ ಮಾಡಲ್ಲ. ಫಸ್ಟಿಗೆ ಮುದ್ದೆ ಅಂದರೆ ಇಷ್ಟಪಡ್ತಿದ್ದ, ಮುದ್ದೆನೇ ಮಾಡಿಕೊಡು ಮುದ್ದೆನೇ ಮಾಡಿಕೊಡು ಅಂತಿದ್ದೆ. ಇವಾಗ ಮುದ್ದೆ ಅಂದ್ರೇ ಬೇಡ ಅನ್ನೋ ಥರ ಚೇಂಜ್ ಆಗಿಬಿಟ್ಟಿದ್ದಾನೆ. ಇವಾಗ ನಾನು ಮುದ್ದೆ ಊಟ ಮಾಡಿದರೆ ಮುಗೀತು. ಜೊತೆಗೆ ರೈಸ್ ಏನು ಊಟ ಮಾಡಲ್ಲ, ಯಾಕಂದರೆ ರೈಸು ಕೂಡ ಹಾಕಿದ್ದೀನಲ್ಲ, ರೈಸ್ ಊಟ ಮಾಡಲ್ಲ. ಮುದ್ದೆ ಉಂಡಾದ್ಮೇಲೆ ಸ್ವಲ್ಪ ಅನ್ನ ಊಟ ಮಾಡಿದ್ರೆ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನಂಗೆ ಮುದ್ದೆ ಉಂಡ್ರೆ ಫುಲ್ ಆಗ್ಬಿಡ್ತು ಹೊಟ್ಟೆ, ಹಾಗಾಗಿ ನಾನು ರೈಸ್ ಊಟ ಮಾಡಲ್ಲ. ಈಗ ಮುದ್ದೆ ಊಟ ಮಾಡ್ತೀನಿ. ತುಂಬ ದಿವಸ ಆದಮೇಲೆ ಇಷ್ಟು ಗಟ್ಟಿ ಮುದ್ದೆ ಮಾಡ್ಕೊಂಡಿರೋದು. ನಮ್ಮ ಮನೆಯವ್ರಿಗೆ ಇಷ್ಟೊಂದು ಗಟ್ಟಿ ಇದ್ದರೆ ಊಟ ಮಾಡಲ್ಲ ಅವರು. ಅವರಿಗೆ ಫುಲ್ಲು ಮೆತ್ತಗಿರ್ಬೇಕು, ಅವರಿಗೆ ಫುಲ್ ಸಾಫ್ಟ್ ಇರಬೇಕು, ರೈಸ್ ಹಾಕ್ಬಾರ್ದು ಅವರಿಗೆ. ನನಗೆ ಈ ಥರ ಇದ್ದರೆ ತುಂಬ ಇಷ್ಟ.
ನಾನು ಯಾವ ಥರ ಇದ್ರೂ ತಿನ್ನುವ ಮುದ್ದೆ.
ಬಿಸಿ ಬಿಸಿದಿರಬೇಕು, ತಿಂತಾ ಇರಬೇಕು, ಹಾಗೆ ಗಂಟ್ಲಲ್ಲಿ ಸುಡ್ತಾ ಇರಬೇಕು, ಆವಾಗಲೇ ಮುದ್ದೆ ರುಚಿ.
ಅವಾಗ ನಾನು ಒಂದೊಂದು ಸರಿ ತಣ್ಣಗಾಗಿರ್ತದಲ್ಲ, ಅವಾಗ ರುಚಿ ಬಂತದ.
ಒಂದೊಂದ್ಸಲ ತಣ್ಣಗಾದಾಗ ಅವನಿಗೆ ರುಚಿ, ನಂಗೆ ಬಿಸಿ ಇದ್ದಾಗಲೇ ರುಚಿ. ನೋಡಿ ಎಷ್ಟು ಬೇಯ್ತಾ ಇದ್ದೀನಿ, ಆದರೂ ಮುದ್ದೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ ನಾನು.
ನಾನು ಅಲ್ಲಿ ಫ್ಯಾನ್ ಹಾಕಿ ಇಲ್ಲ.
ಊಟ ಮಾಡಮ್ಮ ಸ್ವಲ್ಪ ಸ್ವಲ್ಪ ಒಂದು ತುತ್ತು ತಿನ್ನು ನೋಡು ಮುದ್ದೆ.
ಇಲ್ಲ, ನಾನು ಅನ್ನ ಸಾಂಬಾರು.
ಮೊದ್ಲಿಗೆ ತಿಂತಿದ್ದೆ ತಾನೆ ನೀನು, ಇವಾಗ ಯಾಕೆ ಬೇಡ ಅಂತಿ?
ಇದು ಚಿಕ್ಕನಿದ್ದಾಗ ಕಡೆಗಾತ್ರೆ ಗೊಂಬೆ ತಗೊಂಡಿರೋದು, ಆದ್ರೂ ಇಟ್ಕೊಂಡಿನಿ.
ಸರಿ ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಇವಾಗ ಕರೆಕ್ಟಾಗಿ ಹೇಳ್ಬೇಕಂದ್ರೆ 1 ಗಂಟೆ ಕರೆಕ್ಟಾಗಿ ಊಟ ಮಾಡ್ತಾ ಇದ್ದೀನಿ. ಸೊ ಟೈಮ್ ಟು ಟೈಮ್ ಊಟ ಮಾಡಿದ್ರೆ ಬೆಟರು, ಯಾಕಂದರೆ ಇವಾಗ ಟೈಮ್ ಒಂದೇ ಥರ ಇಲ್ಲ. ನಾವು ಜಾಗೃತೆಯಲ್ಲಿ ನಾವಿರಬೇಕು, ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಾವು ಚೆನ್ನಾಗಿದ್ರೆ ನಮ್ಮ ಇಡೀ ಫ್ಯಾಮಿಲಿ ನಾವು ಚೆನ್ನಾಗಿ ನೋಡ್ಕೋಬೋದು. ಹಾಗಾಗಿ ಫಸ್ಟ್ ಈಗ ಟೈಮ್ ಟು ಟೈಮ್ ಊಟ ಮಾಡೋದನ್ನ ನಾನು ರೂಢಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಹಂಗೆಲ್ಲ ಇರಲಿಲ್ಲ. ಮಧ್ಯಾಹ್ನದ ಊಟ ಸಂಜೆಗೆ, ಸಂಜೆ ಊಟ ಸಾರಿ ಬೆಳಗ್ಗೆ ಊಟ ಮಧ್ಯಾಹ್ನ, ಮಧ್ಯಾಹ್ನದ ಊಟ ಸಂಜೆ, ಈ ಥರ ಮಾಡ್ತಾಯಿದ್ದೆ. ಬಟ್ ಇವಾಗ ಕರೆಕ್ಟಾಗಿ ಟೈಮ್ ಟು ಟೈಮ್ ಮಾಡ್ತಾಯಿದ್ದೀನಿ. ಫಸ್ಟ್ ಊಟ ಮಾಡಿಬಿಡ್ತೀನಿ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.